ನಾನು ನಳಿನಿ. ನಾನು engineering college professor turned psychologist, ಅಂದರೆ ಮುಂಚೆ ಪ್ರೊಫೆಸರ್ ಆಗಿದೆ, ಈಗ ಸೈಕಾಲಜಿಸ್ಟ್ ಆಗಿದ್ದೀನಿ. ಹಾಗೆಯೇ ಕೋಚ್ ಮತ್ತು ಎನರ್ಜಿ ಹೀಲರ್. ಈ ಚಾನೆಲ್ ಸ್ಫೂರ್ತಿ ಇದನ್ನು ಯಾಕೆ ಮಾಡಿದೆ ಅಂದರೆ ಎಲ್ಲರಿಗೂ ಹೆಲ್ಪ್ ಆಗೋ ಹಾಗೆ, ಸ್ಫೂರ್ತಿ ಆಗೋ ಹಾಗೆ motivational ಕಂಟೆಂಟ್ ಕ್ರಿಯೇಟ್ ಮಾಡಿ ಎಲ್ಲರ ಜೊತೆಗೆ ಶೇರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿದ್ದೀನಿ. ಈ ಚಾನೆಲ್ನ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you. Eat That Frog book ಸಮ್ಮರಿಯ ಭಾಗ ಹತ್ತಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ನಿಮಗೆ ಗೊತ್ತಿರೋ ಹಾಗೆ ಈ ಬುಕ್ Brian Tracy ಅವರು ಬರೆದಿರೋದು ತುಂಬ ತುಂಬ ಪಾಪ್ಯುಲರ್ ಬುಕ್ಕು. ಇದರಲ್ಲಿ procrastination ಹೇಗೆ ತೆಗೆದುಹಾಕೋದು ಅನ್ನೋದ್ರ ಬಗ್ಗೆ ಇಪ್ಪತ್ತೊಂದು ಮೆಥಡ್ಸ್ ಅವ್ರು ಶೇರ್ ಮಾಡಿದ್ದಾರೆ, ಬರೆದಿದ್ದಾರೆ. ಅದರ ಇದನ್ನು ನಾನು ತುಂಬ ಬ್ರೀಫಾಗಿ ಸಮ್ಮರಿ ನಾನು ಹೇಗೆ ಅರ್ಥ ಮಾಡ್ಕೊಂಡಿದ್ದೀನಿ ಓದಿ ಅದನ್ನು ಕನ್ನಡದಲ್ಲಿ ಸಮ್ಮರಿ ನಾನು ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಟೆಂತ್ ಅಂದರೆ ಭಾಗ ಹತ್ತು, ಎಪಿಸೋಡ್ ಹತ್ತು. ಇವತ್ತಿನ ಎಪಿಸೋಡಲ್ಲಿ ನಾನು ಚಾಪ್ಟರ್ ಹದಿನಾಲ್ಕು ಇದನ್ನು ಹೇಳ್ತೀನಿ. ಇದ್ರ ಬಗ್ಗೆ ಹಳೇದನ್ನು ನೀವು ಕೇಳಿಲ್ಲ ಅನ್ನೋದಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಹಳೇ ಭಾಗಗಳದ ಲಿಂಕ್ಸ್ ಎಲ್ಲ ನಾನು ಶೇರ್ ಮಾಡಿದ್ದೀನಿ, ಖಂಡಿತ ಹೋಗಿ ಹಳೇದನ್ನೆಲ್ಲ ಕೇಳಿ. ಓಕೆ, ಸೊ ಶುರು ಮಾಡೋಣ. ಚಾಪ್ಟರ್ ಹದಿನಾಲ್ಕಲ್ಲಿ ಏನು ಬರೆದಿದ್ದಾರೆ ಅಂತ. ಚಾಪ್ಟರ್ ಹದಿನಾಲ್ಕು, motivate yourself into action. ಅಂದರೆ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ಆ್ಯಕ್ಷನ್ ತೊಗೊಳೋದಕ್ಕೆ ತೊಗೊಂಡ್ರೆ ಏನಾಗುತ್ತೆ, ಅದನ್ನು ತೊಗೊಳೋದಕ್ಕೆ ಏನೇನು ಮಾಡಬೇಕು ಅಂತ ಇದರಲ್ಲಿ ಅವರು ತಿಳಿಸ್ಕೊಡ್ತಾರೆ ಈ ಚಾಪ್ಟರಲ್ಲಿ. ಸೊ ನಿಮ್ಮ ಅತ್ಯುತ್ತಮ ಪ್ರದರ್ಶನ ನೀಡಲು, ಪರ್ಫಾರ್ಮ್ ಮಾಡಲು ನೀವು ನಿಮ್ಮ ಸ್ವಂತ ವೈಯಕ್ತಿಕ ಚಿಯರ್ ಲೀಡರ್ ಆಗಬೇಕು. ನಿಮ್ಮನ್ನು ನೀವು ಕೋಚ್ ಮಾಡ್ಕೋಬೇಕು, ನಿಮ್ಮನ್ನು ನೀವೇ ಟ್ರೈನ್ ಮಾಡ್ಕೋಬೇಕು. ಹಾಗೆ ಒಂದು ರುಟೀನ್ ಬೆಳೆಸ್ಕೊಳ್ಳೋದಕ್ಕೆ ಬೆಳೆಸ್ಕೊಳ್ಬೇಕು ಮತ್ತು ಮೋಟಿವೇಟ್ ಕೂಡ ಮಾಡ್ಕೋಬೇಕು. ಇದಕ್ಕೆಲ್ಲ ಏನು ಮಾಡಬೇಕು, ನೀವೇ ನಿಮ್ಮನ್ನು ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ನಾನು ಹೇಗೆ ಮೋಟಿವೇಟ್ ಮಾಡ್ಕೋಬೇಕು, ಏನು ರುಟೀನ್ ಸೆಟ್ ಮಾಡಬೇಕು, ಅದೆಲ್ಲನೂ ನೀವೇ ಕೋಚ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಹೆಚ್ಚಿನ ಭಾವನೆಗಳು ಧನಾತ್ಮಕ ಅಥವಾ ಋಣಾತ್ಮಕ ಇರಬಹುದು. ಅದು ನಿಮಿಷದಿಂದ ನಿಮಿಷಕ್ಕೆ ಅದರ ಆಧಾರದ ಮೇಲೆ ಅದು ಚೇಂಜ್ ಆಗ್ತಾ ಇರುತ್ತೆ. ನಿಮ್ಮೊಂದಿಗೆ ಹೇಗೆ ಮಾತಾಡ್ತೀರಿ ಅಂದರೆ ನೀವು ಸೆಲ್ಫ್ ಟಾಕ್ ಅಂದರೆ ನಾವು ನಮ್ಮ ಜೊತೆಗೆ ನಾವು ಅಂದರೆ ನಮ್ಮ ತಲೆಯಲ್ಲಿ ಯಾವಾಗಲೂ ನಮ್ಮ ಜೊತೆಗೆ ನಾವು ಮಾತಾಡ್ತಾ ಇರ್ತೀರಿ. ಅದರಿಂದ ಅದು ನಮ್ಮದು ಏನು ನಾವು ಯೋಚನೆ ಮಾಡ್ತೀವೋ ಅದು ಪಾಸಿಟಿವ್ ಆಗಿದೆಯೋ ನೆಗೆಟಿವ್ ಆಗಿದೆಯೋ ಅನ್ನೋದು ನಿರ್ಧಾರ ಆಗುತ್ತೆ. ನಿಮಗೆ ಏನಾಗ್ತಾ ಇದೆ ಅಂಬುದು ಅಲ್ಲ, ಅಂದರೆ ನಿಮ್ಗೆ ಏನಾಗ್ತಿದೆ ಅನ್ನೋದು ಅಲ್ಲ, ಅದರಿಂದ ನಿಮಗೆ ಯಾವ ಸಿಚುಯೇಷನ್ ಇದೆಯೋ ಇದ್ದೀರೋ ಅದನ್ನು ನೀವು ಹೇಗೆ ಇಂಟರ್ಪ್ರೆಟ್ ಮಾಡ್ತೀರಾ, ಹೇಗೆ ಅರ್ಥ ಮಾಡ್ಕೋತೀರಾ ಅನ್ನೋದ್ರ ಮೇಲೆ ನಿಮ್ಮ ಎಮೋಷನ್ಸು ಡಿಸೈಡ್ ಆಗುತ್ತೆ. ಅಂದರೆ ಯಾವುದೇ ಒಂದು ಸಿಚುಯೇಷನ್ ಇರ್ಬೋದು, ಅದು ನೀವು ಆ್ಯಕ್ಚುಯಲ್ ಸಿಶು ಸಿಚುಯೇಷನ್ ಹೇಗಿರುತ್ತೆ ಅಂದರೆ ನೀವು ಹೆಂಗೆ ಇಂಟರ್ಪ್ರೆಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಿಮಗೆ ಅದರಿಂದ ನಿಮಗೆ ದುಃಖ ಆಗ್ಬೋದು, ಖುಷಿ ಆಗ್ಬೋದು, ಫ್ರಸ್ಟ್ರೇಟ್ ಆಗ್ಬೋದು, ಇರಿಟೇಟ್ ಆಗ್ಬೋದು, ಅದೆಲ್ಲನೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಹೇಗೆ ಯಾವ ರೀತಿ ಆ ಸಿಚುವೇಶನ್ನ ನೋಡ್ತೀರಾ ಅನ್ನೋದ್ರ ಬಗ್ಗೆ. ನಿಮ್ಮನ್ನು ಪ್ರೇರೇ ಪ್ರೇರೇಪಿಸುವಂತೆ ಮಾಡಲು ನೀವು ಸಂಪೂರ್ಣ ಆಶಾವಾದಿಯಾಗಲು ನಿರ್ಧಾರ ಮಾಡಬೇಕಾಗತ್ತೆ. ನಿಮ್ಮ ಸುತ್ತಲಿನ ಜನರು ಮತ್ತು ಸನ್ನಿವೇಶಗಳ ಮಾತುಗಳು, ಕ್ರಿಯೆಗಳು ಮತ್ತು ಪ್ರತಿಕ್ರಿಯೆಗಳಿಗೆ ಪಾಸಿಟಿವ್ ಆಗಿ ಅಂದರೆ ಧನಾತ್ಮಕವಾಗಿ ಪ್ರತಿಕ್ರಿಯಿಸಲು ನೀವು ಅದನ್ನು ಡಿಸೈಡ್ ಮಾಡಬೇಕಾಗತ್ತೆ. ಇದೆಲ್ಲ ಏನಕ್ಕೆ ಮಾಡಬೇಕು ಅಂದರೆ ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ಮಾಡಲೇಬೇಕಾಗತ್ತೆ ನಿಮಗೆ. ಆಮೇಲೆ ಡೇ ಟು ಡೇ ಲೈಫ್ ಅಂದರೆ ದೈನಂದಿನ ಜೀವನದ ಅನಿವಾರ್ಯ ತೊಂದರೆಗಳು, ಕೆಲವೊಂದು ಏನಾರ ತೊಂದರೆಗಳು ಬರ್ತಿರ್ಬೋದು, ನಿಮಗೆ ಹಿನ್ನಡೆ ಆಗ್ತಾ ಇರ್ಬೋದು, ನಿಮ್ಮ ಮನಸ್ಥಿತಿ ಅಥವಾ ಭಾವನೆಗಳ ಮೇಲೆ ಪರಿಣಾಮ ಬೀರು ಬೀರುತ್ತೆ ಅವೆಲ್ಲ. ಅದರಿಂದ ನೀವು ಅದು ಆಗದಿರೋ ಹಾಗೆ ಆದಷ್ಟು ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ನೀವು ಆದಷ್ಟು ಪಾಸಿಟಿವ್ ಆಗಿ ಧನಾತ್ಮಕವಾಗಿ ಯೋಚನೆ ಮಾಡೋ ರೀತಿ ನಿಮ್ಮ ಮನಸ್ಸು ಮೈಂಡ್ ಸೆಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಿಮ್ಮ ಸೆಲ್ಫ್ ಎಸ್ಟೀಮ್ ಅಂದರೆ ಸ್ವಾಭಿಮಾನದ ಮಟ್ಟ, ಮತ್ತು ನಿಮ್ಮನ್ನು ನೀವು ಎಷ್ಟು ಇಷ್ಟಪಡ್ತೀರಾ, ಹೇಗೆ ಸೆಲ್ಫ್ ರೆಸ್ಪೆಕ್ಟ್ ಎಷ್ಟು ಗೌರವಿಸ್ತೀರಾ ನಿಮ್ಮನ್ನು ನೀವು, ಇದೆಲ್ಲ ನಿಮ್ಮ ಪ್ರೇರಣೆ ಮತ್ತು ಪರ್ಸಿಸ್ಟೆನ್ಸ್ಗೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಅದೇ ಸೆಂಟರು. ನೀವು ನಿಮ್ಮ ಸೆಲ್ಫ್ ಲವ್ ಮತ್ತು ಸೆಲ್ಫ್ ಎಸ್ಟೀಮ್ ಇದೆಯಲ್ಲ, ಸೆಲ್ಫ್ ರೆಸ್ಪೆಕ್ಟ್, ಇವೆಲ್ಲ ತುಂಬ ಇಂಪಾರ್ಟೆಂಟ್. ಅದ್ರ ಮೇಲೆ ನಿಮಗೆ ಹೇಗೆ ನಿಮ್ಮ ನೀವು ಮೋಟಿವೇಟ್ ಆಗ್ತೀರಾ, ಹೇಗೆ ನೀವು ಪರ್ಸಿಸೆಂಟ್ ಪರ್ಸಿಸ್ಟೆಂಟಾಗಿ ಕಂಟಿನ್ಯೂಸ್ ಆಗಿ ನೀವು ಏನು ಇದು ಆಗ್ದಲೇ ಸೋಲು ಒಪ್ಕೊಳ್ಳೋದಲ್ಲೇ ಕಂಟಿನ್ಯೂ ಮಾಡ್ತೀರಾ ಅನ್ನೋದ್ರ ಮೇಲೆಲ್ಲ ಅದು ಪ್ರಭಾವ ಬೀರುತ್ತೆ. ನಿಮ್ಮ ಸ್ವಾಭಿಮಾನವನ್ನು ಹೆಚ್ಚಿಸಲು ನೀವು ಯಾವಾಗಲೂ ನಿಮ್ಮೊಂದಿಗೆ ನೀವು ಸಕಾರಾತ್ಮಕವಾಗಿ ಮಾತಾಡ್ಕೊಳ್ತಾ ಇರಬೇಕು. ಅಂದರೆ ಎಕ್ಸಾಂಪಲ್ ಕೊಡೋದಾದ್ರೆ, ನಾನು ನನ್ನನ್ನು ಇಷ್ಟಪಡ್ತೀನಿ ಹೀಗೆ ನೀವು ಹೇಳ್ಕೋಬೇಕಾಗತ್ತೆ. ನೀವು ಅದನ್ನು ನಂಬೋದಕ್ಕೆ ಶುರು ಮಾಡಬೇಕು. ಜಸ್ಟ್ ಮೇಲಿನ ಮೇಲೆ ನಾನು ಇಷ್ಟಪಡ್ತೀನಿ, ನನಗೆ ನನ್ನ ಕಂಡ್ರೆ ಇಷ್ಟ ಅಂತ ಅಷ್ಟೇ ಹೇಳಿದ್ರೆ ಆಗಲ್ಲ. ಅದನ್ನು ನಂಬೋದೇ ಸುಮ್ಮನೆ ಮೇಲೆ ಮೇಲೆ ಹೇಳಿದ್ರೆ ಅದರಿಂದ ನಿಮಗೇನು ಹೆಲ್ಪ್ ಆಗೋದಿಲ್ಲ. ಉನ್ನತ ಕಾರ್ಯಕ್ಷಮತೆ ಮತ್ತು ವ್ಯಕ್ತಿತ್ವನ ಹೊಂದಿರುವ ವ್ಯಕ್ತಿ ಅಂತ ಅಂದರೆ ನನಗೆ ನಾನು ತುಂಬ ತುಂಬ ಒಳ್ಳೆ ಪೊಟೆನ್ಷಿಯಲ್ ಇದೆ, ನಾನು ತುಂಬಾ ಕೇಪಬಲ್ ಇದ್ದೀನಿ ಅಂತ ನೀವು ನಿಮ್ಮನ್ನ ಬಗ್ಗೆ ನೀವು ನಂಬಿಕೆ ವಹಿಸ್ಕೊಂಡು ನೀವು ಅದೇ ಥರನೇ ವರ್ತನೆ ಮಾಡಬೇಕು, ಹಾಗೆಯೇ ಬಿಹೇವ್ ಮಾಡೋಕ್ಕೆ ಶುರು ಮಾಡಬೇಕು. ಇದರಿಂದ ನಾ ಏನಾಗುತ್ತೆ, ನಿಮಗೆ ನೀವು ಮೋಟಿವೇಟ್ ಆಗ್ತೀರಾ, ಪ್ರೇರೇಪಣೆ ನಿಮಗೆ ಸಿಕ್ಕುತ್ತೆ, ಪ್ರೇರಣೆ ಸಿಕ್ಕುತ್ತೆ. ಹಾಗೆಯೇ ನಿಮಗೆ ಫಿಯರ್ಸ್ ಬರ್ಬೋದು, ಅಂದರೆ ಸೆಲ್ಫ್ ಡೌಟ್ಸ್ ಬರ್ಬೋದು, ಅನುಮಾನ ಬರ್ಬೋದು, ಏನಾದರೂ ಭಯ ಆಗ್ಬೋದು. ಓಕೆ, ನನಗೆ ಏನೋ ಅಂದ್ಕೊಂಡಿದ್ದೀನಿ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತೋ ಇಲ್ಲೋ ಅಂತ ಭಯ ಮಾ ಆಗ್ಬೋದು. ಆವಾಗೆಲ್ಲ ನೀವು ಅದನ್ನು ಮಾಡಬಲ್ಲೆ, ನಾನು I can do it, ನನ್ನ ಕೈಯಲ್ಲಿ ಆಗುತ್ತೆ ಇದು ಮಾಡಲಿಕ್ಕೆ, ಅದನ್ನು ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳ್ಕೊಳ್ತಾ ಇರಬೇಕು ಪದೇ ಪದೇ, ಹಾಂ ಫ್ರೀಕ್ವೆಂಟಾಗಿ ಹೇಳ್ತಾ ಇರಬೇಕು. ನೀವು ಹೇಗಿದ್ದೀರಾ ನೀವು ಹೇಗಿದ್ದೀರಾ ಅಂತೆಲ್ಲ ಜನ ಕೇಳಿದಾಗ ನೀವು ನನಗೆ ಭಯ ಆಗಿದೆ ಅಂತಲೇ ಹೇಳಿ. ಅಂದರೆ ನೀವು ಫ್ರ್ಯಾಂಕಾಗಿ ಏನಿದ್ರೆ ಓಕೆ I am okay ಅಂತ ಹೇಳಬೇಡಿ, I am not okay ಅಂತಲೇ ಹೇಳಿ. ನನಗೆ ಭಯ ಆಗ್ತಾಯಿದೆ, ಸೊ ರಿಯಲಾಗಿ ಏನಿದೆ ಅದನ್ನೇ ಹೇಳಿ, ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ.
ಹಾಗೆ ಈಗ ವಿಕ್ಟರ್ ಫ್ರಾಂಕಲ್ ಅಂತ ಒಬ್ಬರು ಮ್ಯಾನ್ಸ್ ಸರ್ಚ್ ಫಾರ್ ಮೀನಿಂಗನ್ನು ತುಂಬ ಬೆಸ್ಟ್ ಸೆಲ್ಲಿಂಗ್ ಬುಕ್ ಅದನ್ನು ಬರೆದಿದ್ದಾರೆ. ಅದರಲ್ಲಿ ಏನು ಬರೆದಿದ್ದಾರೆ ಅಂದರೆ, the last of the human freedoms is to choose one's attitude in any given set of circumstances. ಅಂದರೆ ಮಾನವನ ಸ್ವಾತಂತ್ರ್ಯಗಳಲ್ಲೇ ಮುಖ್ಯವಾದ್ದು ಏನಂದರೆ ಅದೊಂದು ಕೊನೆಯದು. ಅದರಲ್ಲಿ ಒಂದು ಕೊನೆಯದು ಏನಂತ ಹೇಳಿದ್ರೆ, ಯಾವುದೇ ಸಂದರ್ಭಗಳಲ್ಲಿ ನಾವು ಯಾವ ರೀತಿ ಮನೋಭಾವವನ್ನು ನಾವು ಆರಿಸ್ಕೋತೀವಿ ಅನ್ನೋದು ಮುಖ್ಯ. ಸೊ ಅದೇ ಮನುಷ್ಯ ಇದರಲ್ಲಿ ಸಿಕ್ಕಿರೋ ತುಂಬಾ ದೊಡ್ಡ ಸ್ವಾತಂತ್ರ್ಯದಲ್ಲಿ ಅದು ಕೊನೆಯದು. ನಾವು ಅಟ್ಲೀಸ್ಟ್ ನಾವು ನಮಗೇನು ಬೇಕು ಅನ್ನೋದನ್ನು ನಾವು ಆರಿಸ್ಕೊಳ್ಳೋ ಸಸ್ ಯಾವ ಸರ್ಕಮ್ಸ್ಟೆನ್ಸಸ್ ಇದೆಯಲ್ಲ, ಅದು ಏನು ನಾವು ಯಾವ ಆ್ಯಟಿಟ್ಯೂಡಿಂದ ಯಾವ ಮನೋಭಾವನೆಯಿಂದ ನಾವು ವರ್ತನೆ ಮಾಡ್ತೀವಿ ಅನ್ನೋದನ್ನು ಆರಿಸ್ಕೊಳ್ಳೋ ಸ್ವಾತಂತ್ರ್ಯ ನಮಗೆ ಇದೆ. ಹಾಗೆ ನಿಮ್ಮ ಸಮಸ್ಯೆಗಳ ಬಗ್ಗೆ ದೂರು ನೀಡಬೇಡಿ, ಅವುಗಳನ್ನ ನೀವೇ ಇಟ್ಕೊಳ್ಳಿ. ಹಾಗೆಯೇ ಭಾಷಾಕಾರ ಮತ್ತು ಹಾಸ್ಯಕಾರ ಎಡ್ ಫೋರ್ಮನ್ ಹೇಳಾಗೆ, ನೀವು ನಿಮ್ಮ ಸಮಸ್ಯೆಗಳನ್ನು ಇತರರೊಂದಿಗೆ ಎಂದಿಗೂ ಹಂಚಿಕೊಳ್ಳಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳ್ತಾರೆ, ಎಂಬತ್ತು ಪರ್ಸೆಂಟ್ ಜನ ಎಂಬತ್ತು ಪ್ರತಿಶತ ಜನರು ಹೇಗಾದರೂ ಅವರು ಅದ್ರ ಬಗ್ಗೆ ಕಾಳಜಿ ವಹಿಸೋದೇ ಇಲ್ಲ. ನೀವು ಯಾರ್ದಾರ ಬಗ್ಗೆ ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ಜನ ಅವ್ರು ಕೇರೇ ಮಾಡೋದಿಲ್ಲ. ಮಿಕ್ಕ ಇಪ್ಪತ್ತು ಪರ್ಸೆಂಟ್ ಜನ ಏನು ಮಾಡ್ತಾರೆ, ಅವರು ಅದನ್ನು ನೀವು ಈ ಪರಿಸ್ಥಿತಿಲಿ ಸಿಕ್ಕಾಕ್ಕೊಂಡಿದ್ದೀರಲ್ಲ ಅಂತಂದು ಸಂತೋಷ ಪಡ್ತಾರೆ. ಹೀಗೆ ಯಾರು ಹೇಳಿದ್ದಾರೆ, ಅವರು ಎಡ್ ಫೋರ್ಮನನ್ನು ಆಥರ್ ಹೇಳಿದ್ದಾರೆ. ಸೊ ಏಯ್ಟಿ ಪರ್ಸೆಂಟ್ ಅದಕ್ಕೆ ನಿಮ್ಮ ಬೇರೆಯವ್ರಿಗೆ ಸಮಸ್ಯೆಗಳನ್ನ ಹೇಳಿದ್ರೆ ಏನೂ ನಿಮಗೆ ಇದೇ ಸಿಕ್ಕಲ್ಲ, ಉತ್ತರನೇ ಸಿಕ್ಕಲ್ಲ. ಮೆಜಾರಿಟಿ ಜನ, ಮೆಜಾರಿಟಿ ಏಯ್ಟಿ ಪರ್ಸೆಂಟ್ ಜನ ಕೇರ್ ಮಾಡಲ್ಲ, ಏನೂ ಹೇಳಲ್ಲ. ಇಪ್ಪತ್ತು ಪರ್ಸೆಂಟ್ ಜನ ಅವರು ಇದು ಮಾಡ್ಕೋತಾರೆ, ಗೇಲಿ ಮಾಡ್ಕೋತಾರೆ, ಆಮೇಲೆ ಖುಷಿ ಪಡ್ತಾರೆ. ಈ ಆಪ್ಟಿಮಿಸ್ಟ್ಸ್ ಮತ್ತು ಆಶಾವಾದಿಗಳು ನಾಲ್ಕು ಸ್ಪೆಷಲ್ ಬಿಹೇವಿಯರ್ ಇದೆ. ಹೇಗೆ ಅವರು ವ್ಯವಹಾರ ಮಾಡ್ತಾರೆ ಅಂದರೆ ನಾಲ್ಕು ಸ್ಪೆಷಲ್ ಬಿಹೇವಿಯರ್ ಇದೆ. ಮೊದಲನೇದಾಗಿ, ಎಲ್ಲ ಸಿಚುಯೇಷನ್ನಲ್ಲಿ ಒಳ್ಳೆಯದನ್ನು ಅವರು ಹುಡುಕ್ತಾರೆ. ಏನೇ ಸಿಚುಯೇಷನ್ ಬರಲಿ, ಏನೇ ಪರಿಸ್ಥಿತಿ ಬರಲಿ, ಅದರಲ್ಲಿ ಏನೇನು ಒಳ್ಳೆಯದಾಗ್ಬೋದು ಅಂತ ಹುಡುಕ್ತಾರೆ. ಎರಡನೇದಾಗಿ, ಯಾವುದೇ ಫೇಲ್ಯೂರ್ ಇರಲಿ, ಯಾವ್ದಾರ ಹಿಂದೆ ಹಿಂದೆ ಹೋಗ್ಬೋದು, ಅವರು ಫೇಲ್ ಆಗ್ಬೋದು, ಏನು ಮಾಡ್ತಾಯಿದ್ರು ಅದೇನಾರು ಆಗಲಿ, ಅದರಿಂದ ಹೇಗೆ ಅಡೆತಡೆಗಳು ಬರ್ಬೋದು, ಅದರಿಂದ ನಾನು ಏನು ಪಾಠ ಕಲಿತೀನಿ ಅಂತ ಅದನ್ನು ಹುಡುಕಿ ಅವರು ಕಲ್ತ್ಕೋತಾರೆ. ಮೂರನೇದಾಗಿ, ಇವರು ಆಪ್ಟಿಮಿಸ್ಟ್ಸ್ ಇರ್ತಾರಲ್ಲ, ಅವ್ರು ಏನು ಮಾಡ್ತಾರೆ, ಪ್ರತಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕ್ತಾರೆ. ಏನಾರು ಪ್ರಾಬ್ಲಮ್ ಬಂದರೆ ಏನು ಸೊಲ್ಯೂಷನ್ ಇರ್ಬೋದು, ಇದಕ್ಕೆ ಏನು ಮಾಡ್ಬೋದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಾಲ್ಕನೇದಾಗಿ, ಯಾವಾಗಲೂ ತಮ್ಮ ಗೋಲ್ಸ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅಂದರೆ ನಾನು ಏನು ಗೋಲ್ಸ್, ಏನು ಸಾಧನೆ ಮಾಡಬೇಕು ಜೀವನದಲ್ಲಿ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಮಾತಾಡೋದಾದರೂ ಅವ್ರ ಗೋಲ್ಸ್ ಬಗ್ಗೆನೇ ಮಾತಾಡ್ತಿರ್ತಾರೆ. ಸುಮ್ಮನೆ ಅದು ಇದು ಮಾತಾಡಿ ಅವರು ವೇಸ್ಟ್ ಮಾಡೋದಿಲ್ಲ ಟೈಮ್ನ.
ಎಷ್ಟು ಜಾಸ್ತಿ ನೀವು ಪಾಸಿಟಿವ್ ಆಗಿ ಸ್ಫೂರ್ತಿಯಿಂದ ಫೀಲ್ ಆಗೋ ಥರ ಮಾಡ್ಕೋತೀರೋ, ಅಂದರೆ ನಾವು ಮೋಟಿವೇಶನ್ ಅಂದರೆ ನೀವು ಎಷ್ಟು ಪ್ರೇರಣೆಯಿಂದ ಪ್ರೇರಿತರಾಗಿ ಪಾಸಿಟಿವ್ ಆಗಿ ಹಾಗೆ ಫೀಲ್ ಆಗೋ ಥರ ಮಾಡ್ಕೋತೀರೋ ಅಷ್ಟು ಬೇಗ ನೀವು ನಿಮ್ಮ ಕೆಲಸನ ಬೇಗ ಶುರು ಮಾಡ್ತೀರ. ಹಾಗೆ ಒಂದು ಶುರು ಮಾಡಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಮಾಡಿಬಿಟ್ಟು ಸಾಧನೆ ಮಾಡಿಬಿಟ್ಟು ನೀವು ಅಚೀವ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಅದಕ್ಕೆ ನೀವು ಆದಷ್ಟು ಪಾಸಿಟಿವ್ ಆಗಿ ನೀವೇನು ಗೋಲ್ ಸೆಟ್ ಮಾಡ್ಕೊಂಡಿದ್ರೆ ನಾನು ಖಂಡಿತ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ಶುರು ಮಾಡಬೇಕು. ಆ್ಯಕ್ಷನ್ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಅದಕ್ಕೆ ಅದೇನೇ ದಾರಿ ಸಿಕ್ಕತ್ತೆ, ದಾರಿ ಕಾಣಿಸುತ್ತೆ, ನೀವು ಮುಂದುವರಿಬೋದು. ಹಾಗೆ ನೀವೇನು ಅಂದ್ಕೊಂಡಿದ್ರೋ ಅದನ್ನೇ ಖಂಡಿತ ನೀವು ಅಚೀವ್ ಮಾಡ್ತೀರ. ಸೊ ಇಲ್ಲಿಗೆ ಈ ಚಾಪ್ಟರ್ ಮುಗೀತು. ಈ ಚಾಪ್ಟರ್ಗೆ ಸಂಬಂಧಪಟ್ಟ ಹಾಗೆ ಹೋಮ್ ವರ್ಕ್ ಅಥವಾ ಆ್ಯಕ್ಷನ್ ಏನಂತ ಹೇಳಿದ್ರೆ, ಫಸ್ಟು ನಿಮ್ಮ ಯೋಚನೆಗಳನ್ನು ಅಂದರೆ ಥಾಟ್ಸ್ನ ನೀವು ಕಂಟ್ರೋಲ್ ಮಾಡಬೇಕು. ಮೋಸ್ಟ್ ಆಫ್ the time ಏನಾಗುತ್ತೆ, ನೀವು ಏನು ಯೋಚನೆ ಮಾಡ್ತೀರೋ ಅದೇ ಆಗುತ್ತೆ ನಿಮಗೆ. So you become what you think ಅಂತ ಇದೆಯಲ್ಲ ಹಾಗೆ. ಅದಕ್ಕೆ ನೀವು ನಿಮಗೆ ಜೀವನದಲ್ಲಿ ಏನು ಬೇಕು ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿ. ಅದು ಬಿಟ್ಟು ನಂಗೆ ಇದು ಬೇಡ ಅದು ಬೇಡ ಅಂತ ಬೇಡ ಅನ್ನೋದನ್ನು ಯೋಚನೆ ಮಾಡಬೇಡಿ, ನನಗೇನು ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಎರಡನೇದಾಗಿ ಪಾಸಿಟಿವ್ ಆಗಿರಿ. ನಿಮ್ಮ ಲೈಫ್ನಲ್ಲಿ ಏನು ಆಗ್ತಾ ಇದೆಯೋ ಅದ್ರ ಪೂರ್ಣ ಜವಾಬ್ದಾರಿ ನೀವೇ ತಗೊಳ್ಳಿ. ಬೇರೆಯವ್ರ ಮೇಲೆ ಅದನ್ನೆಲ್ಲ ಹಾಕಬೇಡಿ, ಬ್ಲೇಮ್ ಹಾಕ್ ಹಾಕಬೇಡಿ. ಬೇರೆಯವ್ರನ್ನ ಕ್ರಿಟಿಸೈಸ್ ಮಾಡೋದು, ಅವ್ರಿಗೆ ಕಂಪ್ಲೇಂಟ್ ಮಾಡೋದು, ಬೇರೆಯವ್ರನ್ನ ಬ್ಲೇಮ್ ಮಾಡೋದು ಅದೆಲ್ಲ ಬಿಟ್ಟು ನಂದೇನು ಜೀವನದಲ್ಲಿ ನಂದೇನು ನಿರ್ಧಾರಗಳು, ನಾನೇನು ನಡೆಸ್ತಾ ಇದ್ದೀನಿ ಜೀವನ, ಅದೆಲ್ಲ ಜವಾಬ್ದಾರಿ ನಂದೇ ಅಂತ ನೀವು ಅದನ್ನು ನೀವೇ ವಹಿಸ್ಕೊಳ್ಳಿ. ಹ್ಞೂ ಸೊ ನಿಮ್ಮ ಪೂರ್ತಿ ಫೋಕಸ್ ಇದೆಯಲ್ಲ ಎಲ್ಲನೂ, ನಿಮ್ಮ ಗಮನ ಎಲ್ಲ ಪ್ರೋಗ್ರೆಸ್ ಆಗಬೇಕು. ನಾನು ಹೇಗೆ ಪ್ರೋಗ್ರೆಸ್ ಆಗಬೇಕು, ಹೇಗೆ ಮುಂದುವರಿಬೇಕು ಜೀವನದಲ್ಲಿ, ನನ್ನ ಗೋಲ್ಸ್ ಹೇಗೆ ಅಚೀವ್ ಮಾಡಬೇಕು, ಅದ್ರ ಬಗ್ಗೆನೇ ಗಮನ ಇಟ್ಕೊಳ್ಳಿ, ಅದ್ರ ಬಗ್ಗೆನೇ ಫೋಕಸ್ ಮಾಡಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿರಿ. ಅದರಿಂದ ನಿಮಗೆ ನೀವು ಮೆಟ್ಟಲನ್ನು ಒಂದಲ್ಲ ಒಂದು ಒಂದು ಮೇಲೆ ಮೇಲೆ ಹತ್ತಾ ಹೋಗ್ತೀರಾ. ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ನೀವು ಖಂಡಿತ ಅಚೀವ್ ಮಾಡ್ತೀರಾ. ಸೊ ಇದು ಮುಗೀತು ಹದಿನಾಲ್ಕನೇ ಚಾಪ್ಟರ್ದು ಹೋಮ್ವರ್ಕು ಆಯಿತು, ಎಲ್ಲ ಆಯಿತು. ಇಲ್ಲಿಗೆ ಹತ್ತನೇ ಪಾರ್ಟ್ ಮುಗೀತು. ನೆಕ್ಸ್ಟು ಎಪಿಸೋಡಲ್ಲಿ ಮುಂದಿನ ಚಾಪ್ಟರ್ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿಯ ತನಕ ನೀವು ಕೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ಎಪಿಸೋಡ್ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಹಾಗೆಯೇ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಅಲ್ಲಿಯ ತನಕ please take care. Bye bye.